Hi friends, good evening. ಇವತ್ತು ಕೂಡ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ಅದ್ಭುತವಾದ ಜಾತಕದ ವಿಶ್ಲೇಷಣೆ ಮಾಡೋಣ ಮಿತ್ರೆ. ಇವತ್ತಿನ ಜಾತಕ ಯಾಕೆ ಅದ್ಭುತವಾಗುತ್ತೆ ಅಂದರೆ, ಇದು one of the top most ಧನಯೋಗ ಇರುವಂತಹ ಜಾತಕ. ಈ ವ್ಯಕ್ತಿಯ ತಿಂಗಳ ಸಂಬಳವೇ ಮಿನಿಮಮ್, ನನ್ನ ಊಹೆ ಇದು, ನನಗೆ ಅನ್ಸಿದ ಮಟ್ಟಿಗೆ. ನಾನು ಡೈರೆಕ್ಟಾಗಿ ಕೇಳಲಿಕ್ಕೆ ಹೋಗಿಲ್ಲ, ಡೈರೆಕ್ಟಾಗಿ ಕೇಳಿದ್ರೆ ಚೆನ್ನಾಗಿ ಅನ್ಸಲ್ಲ ಅಂತ. ಬಟ್ ಅವ್ರ ಜಾಬ್ ಪ್ರೊಫೈಲ್ ನೋಡಿಬಿಟ್ಟು ನಾನು ಹೇಳ್ತಾ ಇದ್ದೀನಿ, ಈ ವ್ಯಕ್ತಿಯ ಮಿನಿಮಮ್ 10 ಲ್ಯಾಕ್ ಪರ್ ಮಂತ್ ಸಂಬಳ ಇದೆ ಈ ವ್ಯಕ್ತಿಗೆ. ಸೊ ಈ ವ್ಯಕ್ತಿ ಒನ್ ಆಫ್ the developed ಕಂಟ್ರಿಯಲ್ಲಿ, ಇಂಡಿಯಾ ಬಿಟ್ಟು ಹೊರಗಡೆ ಹೊರದೇಶದಲ್ಲಿ ಲಾರ್ಜೆಸ್ಟ್ ಬ್ಯಾಂಕಿನ ಎರಡನೇ ಸ್ಥಾನದಲ್ಲಿದ್ದಾರೆ. ಅಂದರೆ ಇಂಡಿಯಾದಲ್ಲಿ ಹೆಂಗೆ ಚೇರ್ಮನ್ನು AGM DGM ಲೆವೆಲಲ್ಲಿರ್ತಾರೆ ಬ್ಯಾಂಕಿನ ಹುದ್ದೆಯಲ್ಲಿ, ಆ ಲೆವೆಲಲ್ಲಿರುವಂಥ ಒಬ್ಬ ವ್ಯಕ್ತಿಯ ಜಾತಕ ಇದು. ಓಕೆ, ಇಂಡಿಯಾದಲ್ಲೇ 6 to 8 ಲ್ಯಾಕ್ಸ್ವರೆಗೂ ಇರುತ್ತೆ. AGM DGM ಲೆವೆಲ್ದವ್ರಿಗೆ 5 ಲ್ಯಾಕ್, 6 ಲ್ಯಾಕ್, 4 ಲ್ಯಾಕ್ವರೆಗೂ ಸ್ಟಾರ್ಟ್ ಆಗುತ್ತೆ. ಬಟ್ ಹೈಲಿ ಡೆವಲಪ್ಡ್ ಕಂಟ್ರಿಯಲ್ಲಿ ಎರಡನೇ ಸ್ಥಾನದಲ್ಲಿ ಒನ್ ಆಫ್ the largest ಬ್ಯಾಂಕಿನ ಹುದ್ದೆಯಲ್ಲಿದ್ದಾಗ ನನ್ನ ಊಹೆ ಮಿನಿಮಮ್ 10 ಲ್ಯಾಕ್ ರುಪೀಸ್ ಪರ್ month. ಇವರ ತಂದೆಯವರು ಜಾತಕದ ವಿಶ್ಲೇಷಣೆ ಸಲುವಾಗಿ ಬುಕ್ಕಿಂಗ್ ಮಾಡ್ಕೊಂಡಿದ್ರು ನನ್ನ ಬಳಿ. ಬಟ್ ಅವರ ಪ್ರಶ್ನೆ ಬೇರೆ ಇತ್ತು, ಅದು ನಾನು ಕೊನೆಯಲ್ಲಿ ಹೇಳ್ತೀನಿ ನಿಮಗೆ. ಬಟ್ ಈಗ ಇವ್ರ ಜಾತಕದಲ್ಲಿ ಇಷ್ಟು ದೊಡ್ಡ ಮಟ್ಟದ ಧನಯೋಗ, ಇಷ್ಟು ಸಕ್ಸಸ್ಸು ಸಿಗಲಿಕ್ಕೆ ಏನು ಗ್ರಹಗಳ ಕಾರಣ ಅಂತ ನೋಡೋಣ. ನೆನ್ಪಿಟ್ಕೊಳ್ಳಿ, ಯಾವುದು ನಿಮ್ಮ ಕೈಯಲ್ಲಿಲ್ಲ, ಎಲ್ಲವೂ ಭಗವಂತ ನೀಡಿರ್ತಾನೆ, ಯಥಾವತ್ತಾಗಿ ಸಕ್ಸಸ್ ಆಗುತ್ತೆ. ಓಕೆ, ಇವನ್ ನೀವು ಪ್ರಯತ್ನ ಮಾಡಿಲ್ಲ ಅಂದ್ರೂ ಕೂಡ. So date of birth and time note ಮಾಡ್ಕೊಳ್ಳಿ. 9 January 1983, 9 January 1983, ಸಮಯ 7:15 ಬೆಳಗಿನ ಜಾವ. ನಾನು ಹಿಂದೆ ಒಂದು ಸಾರಿ ಒಂದು ಜಾತಕ ವಿಶ್ಲೇಷಣೆ ಮಾಡುವಾಗ ಹೇಳಿದ್ದೆ, 1984ರಲ್ಲಿ ಹುಟ್ಟಿರುವಂತಹ ಸಾಕಷ್ಟು ಜಾತಕಗಳು ಸಕ್ಸಸ್ಫುಲ್ ಪರ್ಸನ್ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತ ಕಾರಣನೂ ಕೊಟ್ಟಿದ್ದೆ. ಕಾರಣ ನಾನು ಏನು ಕೊಟ್ಟಿದ್ದೆ ಅಂದರೆ, ಆ ಇಯರಲ್ಲಿ ಉಚ್ಚ ಶನಿ ಮತ್ತು ಸ್ವಗ್ರಹಿ ಗುರು ಮತ್ತು ರಾಹು ಕೇತು ಕೂಡ ಅದ್ಭುತವಾದ ಸ್ಥಾನದಲ್ಲಿ ಇರೋ ಕಾರಣಕ್ಕಾಗಿ ತುಂಬ ಜನ ಸಕ್ಸಸ್ಫುಲ್ ಪರ್ಸನ್ಸು 1984ರಲ್ಲಿ ಹುಟ್ಟಿದವರಿಗೆ ನೋಡ್ಬೋದು ನೀವು. ಮತ್ತು ಮಂಗಳನು ಕೂಡ, ಮತ್ತು ಕೆಲವು ಸಾರಿ ಒಂದು ವರ್ಷದಲ್ಲಿ ಮಂಗಳ, ಶುಕ್ರ, ಸೂರ್ಯ ಉಚ್ಚನಾಗಿ ಕೂತು ಬಿಟ್ರೆ ಕೆಲವೊಂದು ತಿಂಗಳುಗಳಲ್ಲಿ ಆ ವರ್ಷದಲ್ಲಿ ಇನ್ನೂ ಅದ್ಭುತವಾಗಿರುತ್ತೆ. So date of birth time note ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ. ಜಾತಕ ಓಪನ್ ಮಾಡೋಣ. ಮೂರು ಕ್ವಶನ್ಸ್ ಬಗ್ಗೆ ನಾನಿವತ್ತು ಚರ್ಚೆ ಮಾಡೋಣ ಭಾಳ ಸಂಕ್ಷಿಪ್ತವಾಗಿ. ಒಂದನೇದು ಧನಯೋಗ. ಇವರ ಜಾತಕದಲ್ಲಿ ಮಹಾಧನಯೋಗ ಬರಲಿಕ್ಕೆ ಕಾರಣಗಳೇನು ಒಂದು. ಎರಡನೇದು ಬ್ಯಾಂಕಿನ ಹುದ್ದೆಗೆ ಯಾಕೆ ಇವ್ರು ಹೋದರು, ಎರಡನೇ ಕಾರಣ, ಎರಡನೇ ವಿಷಯದ ಮೇಲೆ ಚರ್ಚೆ ಮಾಡೋಣ. ಮೂರನೇ ವಿಷಯ, ಇವ್ರ ತಂದೆಯವರು ಒಂದು ಪ್ರಶ್ನೆ ಕೇಳಿದ್ರು, ಅದ್ರ ಮೇಲೆ ಚರ್ಚೆ ಕೊನೆಯಲ್ಲಿ ಮಾಡೋಣ.
ಸೊ ಫಸ್ಟ್ ಧನಯೋಗ. ಧನಯೋಗ ನೋಡಬೇಕು ಅಂದರೆ ಎರಡನೇ ಮನೆ, 11ನೇ ಮನೆ ಮತ್ತು ಜಾಬಿಗೆ ಸಂಬಂಧಪಟ್ಟ ಮನೆ 10ನೇ ಮನೆ ನೋಡಬೇಕು, ಲಗ್ನೇಶ ನೋಡಬೇಕು. ಓಕೆ, ಇದು ಮೇನ್ ಪಾಯಿಂಟ್. ಇದು ಒಂದು ಸಿಂಪಲ್ ಧನಯೋಗ. ಇಂಥ ಮಹಾಧನಯೋಗ ಯಾವಾಗ ಬರುತ್ತೆ ಅಂತ ನೋಡೋಣ. ಒಂದನೇ ಮನೆ ಕೇಪ್ರಿಕಾನ್ ಲಗ್ನ ಬರ್ತಾ ಇದೆ, ಮಕರ ಲಗ್ನ ಬರ್ತಾ ಇದೆ, ಟಾರಸ್ ವೃಷಭ ರಾಶಿ, ಮಕರ ಮತ್ತು ಕನ್ಯಾ, ಈ ಮೂರು ಧನಕ್ಕೆ ಸಂಬಂಧಪಟ್ಟ ಅರ್ಥ ತ್ರಿಕೋಣ ಅಂತಾರೆ. ಶುಕ್ರ, ಶನಿ, ಬುಧ ಯಾವುದಾದ್ರೂ ಗ್ರಹ 2, 11, 5ರಲ್ಲಿ ಈ ರಾಶಿಗಳು ಬಂದಾಗ, ಅದರಲ್ಲಿ ಕೂತಾಗ ಅದರದ್ದು ಮಹಾದಶ ಸ್ಟಾರ್ಟ್ ಆಯಿತು ಅಂದರೆ ಅದ್ಭುತವಾದ ಧನ ಆಗಮನ, ಧನ ಲಾಭ ನೋಡಲಿಕ್ಕೆ ಸಿಗ್ತದೆ. ಯಾವುದು? ಮಕರ, ವೃಷಭ ಮತ್ತು ಕನ್ಯಾ, ಈ ಮೂರು ಅರ್ಥ ತ್ರಿಕೋಣ ಅಂತಾರೆ. ಈ ಮೂರಲ್ಲಿ ಕೂತಿರುವಂತಹ 8, 12ನೇ ಮನೆ ಬಿಟ್ಟು ಮಿಕ್ಕಿದ್ದು ಯಾವುದ್ರಲ್ಲಿ ಕೂತರು ಅಲ್ಪ ಪ್ರಮಾಣದ್ದು. 2, 11ರಲ್ಲಿ ಬಂದರೆ ಅದ್ಭುತವಾಗಿ ಧನಲಾಭ ನೋಡ್ಲಿಕ್ಕೆ ಸಿಗ್ತದೆ ಮಿತ್ರ. ಕಂಡೀಷನ್ಸ್ ಅಪ್ಲೈ ಆಗ್ತವೆ, ರಾಹು ಕೇತು ಜೊತೆಗಿರಬಾರ್ದು, ಈ ಥರದ ಕಂಡೀಷನ್ಸ್ ಇರ್ತವೆ. ಸಂಪೂರ್ಣ ಜಾತಕ ನೋಡ್ಬೇಕಾಗತ್ತೆ. ಓಕೆ, ಸೊ ಮಕರ ಲಗ್ನ ಬರ್ತಾ ಇದೆ, ಅದರೊಳಗಡೆ ಮೂರು ಗ್ರಹ ಕೂತಿದ್ದಾವೆ. ಒಂದು ಉಚ್ಚ ಮಂಗಳ, 2 ಬುಧ, ಮೂರನೇದು ಶುಕ್ರ. ಸೊ ಫಸ್ಟ್ ಉಚ್ಚ ಮಂಗಳ ಇದ್ದಾನೆ. ಮಂಗಳ ಯಾವ ಮನೆಯ ಸ್ವಾಮಿ ನೋಡಿ ಫಸ್ಟ್. ಸೊ ಮಂಗಳ 11ನೇ ಮನೆ ಸ್ವಾಮಿ, ಸ್ಕಾರ್ಪಿಯೋ ಸೈನ್ 11ನೇ ಮನೆ ಬರ್ತಾ ಇದೆ. 11ನೇ ಮನೆ ಫೈನಾನ್ಷಿಯಲ್ ಗೇನ್ಸಿಗೆ ಸಂಬಂಧಪಟ್ಟ ಮನೆಯ ಸ್ವಾಮಿ ಬಂದ್ಬಿಟ್ಟು ಡೈರೆಕ್ಟ್ ಒಂದನೇ ಮನೆಯಲ್ಲಿ ಉಚ್ಚನಾಗಿ ಕೂತಿದ್ದಾನೆ. ಇದು ಫಸ್ಟ್ ಕ್ರೈಟೀರಿಯಾ. ಮಂಗಳ ಇನ್ನೊಂದು ಮನೆಯ ಸ್ವಾಮಿ ಯಾವ ಮನೆಯ ಸ್ವಾಮಿ ಇದ್ದಾನೆ ನೋಡಿ, ನಾಲ್ಕನೇ ಮನೆಯ ಸ್ವಾಮಿ ಇದ್ದಾನೆ. ಕೇಂದ್ರದ ಮನೆಯ ಸ್ವಾಮಿ ಕೇಂದ್ರದಲ್ಲಿ ಬಂದು ಕೂತಿದ್ದಾನೆ. ಎರಡನೇದು ಪಾಸಿಟಿವ್ ಕ್ರೈಟೀರಿಯಾ ಮೀಟ್ ಆಯಿತು. ನೆಕ್ಸ್ಟ್ ಬನ್ನಿ, ಬುಧ ಗ್ರಹ ಯಾವ್ಯಾವ ಮನೆಯ ಸ್ವಾಮಿ ಇದ್ದಾನೆ ನೋಡಿ. ಬುಧ ಗ್ರಹ 9ನೇ ಮನೆಯ ಸ್ವಾಮಿ ಇದ್ದಾನೆ. 9ನೇ ಮನೆ ಭಾಗ್ಯೇಶ, ಲಕ್ಕಿ ಪರ್ಸನ್ ಅಂತ ಅರ್ಥ. 9ನೇ ಮನೆ ಬಂದು ಸೀದಾ 1ನೇ ಮನೆಯಲ್ಲಿ ಬಂದು ಕೂತಾಗ ಪರ್ಸನ್ ಲಕ್ಕಿ ಇರ್ತಾನೆ ಅಂತ ಅರ್ಥ. ಮತ್ತು ಬುಧನ ಇನ್ನೊಂದು ಮನೆ ಯಾವುದು ಬಂದಿದೆ ನೋಡಿ, 6ನೇ ಮನೆ ಬಂದಿದೆ. 6ನೇ ಮನೆ ಮತ್ತು 2ನೇ ಮನೆ, ಇವೆರಡೂ ಮನೆ 10ನೇ ಮನೆ ಕನೆಕ್ಟ್ ಆಯಿತು ಅಂದರೆ ವ್ಯಕ್ತಿ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಹೋಗುವಂಥ ಜಾಸ್ತಿ. 6ನೇ ಮನೆ ಡಾಕ್ಟರ್ ಫೀಲ್ಡಿಗೂ ಸಂಬಂಧ ಬೀಳುತ್ತೆ. ಬಟ್ 6, 2 ಸ್ಪೆಷಲಿ ಎರಡನೇ ಮನೆ ಬ್ಯಾಂಕಿಂಗ್ ಸೆಕ್ಟರ್ಗೆ ಸಂಬಂಧ. ಓಕೆ, ಸೊ ಬುಧ 9ನೇ ಮನೆಯ ಸ್ವಾಮಿ ಮತ್ತು 6ನೇ ಮನೆಯ ಸ್ವಾಮಿ ಬಂದ್ಬಿಟ್ಟು 1ನೇ ಮನೆಯಲ್ಲಿ ಕೂತಿದ್ದಾನೆ. ಓಕೆ, ಲಕ್ಕಿ ಇರ್ತಾನೆ ಪರ್ಸನ್ ಅಂತ ಅರ್ಥ. ಮೂರನೇ ಗ್ರಹ ನೋಡಿ ಶುಕ್ರ. ಶುಕ್ರ ಯಾವ ಮನೆಯ ಸ್ವಾಮಿ ಇದ್ದಾನೆ? 10ನೇ ಮನೆಯ ಸ್ವಾಮಿ ಮತ್ತು 5ನೇ ಮನೆಯ ಸ್ವಾಮಿ ಪಂಚಮೇಶ್. ಪಂಚಮೇಶ್ ಮತ್ತು ದಶಮೇಶ್ ಪಂಚಮೇಶ ಪೂರ್ವ ಜನ್ಮ ಕೃತದಲ್ಲಿ ಆಗಿರುವಂಥ ಪುಣ್ಯ ಮಾಡಿದರೆ ಐದನೇ ಮನೆ ಸ್ವಾಮಿ ಒಂದನೇ ಮನೆ ಬರೋ ಚಾನ್ಸಸ್ ದಟ್ಟವಾಗಿರುತ್ತೆ, ಅಥವಾ ಐದನೇ ಮನೆ ಸ್ವಾಮಿ ಅದ್ಭುತವಾಗಿ ಕೂತಿರ್ತಾನೆ. 10ನೇ ಮನೆ ಜಾಬು ಕರಿಯರ್ಗೆ ಸಂಬಂಧಪಟ್ಟ ಮನೆ ಸ್ವಾಮಿ ಬಂದ್ಬಿಟ್ಟು ಒಂದನೇ ಮನೆಯಲ್ಲಿ ಕೂತಿದ್ದಾನೆ. So one of the top most ಇರುವಂತಹ ಜಾತಕ ಇದು ಅಂತ ಅರ್ಥ. ಮೂರು ಬೆನಿಫಿಕ್, ಎರಡು ಬೆನಿಫಿಕ್ ಗ್ರಹ, ಒಂದು ಉಚ್ಚ ಗ್ರಹ ಬಂದ್ಬಿಟ್ಟು ಒಂದನೇ ಮನೆಯಲ್ಲಿ ಕೂತಿದೆ. ಓಕೆ, ಮತ್ತು ಬ್ಯಾಂಕಿಂಗ್ ಸೆಕ್ಟರ್ಗೆ ಎರಡನೇ ಮನೆ ನೋಡಿ. ಎರಡನೇ ಮನೆ ಕುಂಭರಾಶಿ ಬರ್ತಾ ಇದೆ. ಕುಂಭರಾಶಿಯ ಒಡೆಯ ಶನಿ ಆಗ್ತಾನೆ. ಶನಿ 10ನೇ ಮನೆಯಲ್ಲಿ ಉಚ್ಚನಾಗಿ ಕೂತಿದ್ದಾನೆ. 10 2 ಯಾವಾಗ ಕನೆಕ್ಷನ್ ಆಗುತ್ತೆ ಅವಾಗ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಮಿತ್ರ. 10ನೇ ಮನೆಯ ಸ್ವಾಮಿ ಬಂದ್ಬಿಟ್ಟು ಎರಡನೇ ಮನೆಯಲ್ಲಿ, ಅಥವಾ ಎರಡನೇ ಮನೆಯ ಸ್ವಾಮಿ ಬಂದ್ಬಿಟ್ಟು 10ನೇ ಮನೆಯಲ್ಲಿ, ಮತ್ತು 11ನೇ ಮನೆಯ ಸ್ವಾಮಿ ಎರಡನೇ ಮನೆಯಲ್ಲಿ ಕೂತಾಗ ಈ ರೀತಿಯಾದ ಕಾಂಬಿನೇಷನ್ ಎರಡು ಯಾವಾಗ ಆ್ಯಕ್ಟಿವೇಶನ್ಗೆ ಬರುತ್ತೆ ಅಲ್ಲಿ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ, ಬ್ಯಾಂಕಲ್ಲಿ ಕ್ಲರ್ಕು, ಬ್ಯಾಂಕಲ್ಲಿ ಮ್ಯಾನೇಜರು, ಬ್ಯಾಂಕಲ್ಲಿ ಕ್ಯಾಶಿಯರು, AGM, DGM ಇವೆಲ್ಲ ಬ್ಯಾಂಕಿಂಗ್ ಸೆಕ್ಟರ್ ಸೆಕೆಂಡ್ ಹೌಸಲ್ಲಿ ನೋಡಬೇಕು. ಸೊ ಇದು ಫಸ್ಟ್. ನೆಕ್ಸ್ಟ್ ಧನಯೋಗ, ಮಹಾಧನಯೋಗ. 11ನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿದ್ದಾನೆ, ಎರಡನೇ ಮನೆ ಸ್ವಾಮಿ ಉಚ್ಚನಿದ್ದಾನೆ, ಐದನೇ ಮನೆ ಸ್ವಾಮಿ ಲಗ್ನದಲ್ಲಿದ್ದಾನೆ. ಸೊ ಮತ್ತು ಒಂಬತ್ತನೇ ಮನೆ ಸ್ವಾಮಿ ಲಗ್ನದಲ್ಲಿದ್ದಾನೆ. ಇದು ಅದ್ಭುತವಾದ ಧನಯೋಗ. ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಯಾಕೆ ಬರುತ್ತೆ ಅಂತ ಹೇಳಿದ್ರು. ಮೂರನೇದು ಅವ್ರ ಫಾದರ್ದು ಮೇನ್ ಕ್ವಶನ್ ಯಾಕೆ ಬಂತು ಇದು ಅಂದರೆ, ಅವರಿಗೆ ಒಂದು ಭಯ, ದಿಗಿಲು. ದಿಗಿಲು ಏನು ಅಂದರೆ ಈ ವ್ಯಕ್ತಿದು ಕೇತು ಮಹಾದಶ ನೆಕ್ಸ್ಟ್ ಬರ್ತಾ ಇದೆ. ಅವ್ರ ಕ್ವಶನ್ ಏನು ಅಂದರೆ, ನಮ್ಮದು ಸಾಕಷ್ಟು ವೀಡಿಯೋಸ್ ಎಲ್ಲ ನೋಡಿರ್ತಾರೆ. ಸೊ ಸಾಕಷ್ಟು ವೀಡಿಯೋಸಲ್ಲಿ 12ನೇ ಮನೆ 6ನೇ ಮನೆ ಆ್ಯಕ್ಟಿವೇಶನಿಗೆ ಬಂದಾಗ ವ್ಯಕ್ತಿ ಜೈಲಿಗೆ ಹೋಗ್ತಾನೆ ಅಂತ ಹೇಳಿರ್ತೀವಿ. ಸೊ ವ್ಯಕ್ತಿಯಲ್ಲಿ ಬುಗುಲು ಬಂದಿರುತ್ತೆ. ಅವ್ರ ತಂದೆಯವರಿಗೂ ಕೂಡ ಜ್ಯೋತಿಷ್ ಶಾಸ್ತ್ರದಲ್ಲಿ ನಾಲೆಜ್ ಇರೋ ಕಾರಣಕ್ಕಾಗಿ ಆ ಪ್ರಶ್ನೆ ನಾನು ಮುಂದಿಟ್ಟರು. ಸರ್, ನೀವು ಹೇಳಿದಿರಾ ತುಂಬ ಸರಿ, ಕೇತು 6 12ಕ್ಕೆ ಕನೆಕ್ಟ್ ಆಯಿತು ಅಂದರೆ ವ್ಯಕ್ತಿ ಜೈಲಿಗೆ ಹೋಗ್ತಾನೆ. ಸೊ ನಾನು ಅವ್ರಿಗೆ ಹೇಳಿದೆ, ಇದರಲ್ಲಿ ಬಹಳಷ್ಟು ಕ್ರೈಟೀರಿಯಾಸ್ ಇರ್ತವೆ. ಒಂದನೇದು, ಅಕಸ್ಮಾತ್ ನಿಮ್ಮ ಮಗ ಏನಾದರೂ ತಪ್ಪು ಮಾಡಿದಾನ, ಫ್ರಾಡ್ ಮಾಡಿದಾನ ಅಂತ ಕೇಳಿದೆ. ಇಲ್ಲ ಸರ್, ತುಂಬ ಒಳ್ಳೆಯವನು, ಚೆನ್ನಾಗಿದ್ದಾನೆ. ಹಾಗಾದರೆ ಜೈಲು ತಲೆಯಿಂದ ತೆಗೆದು ಹಾಕಿ ಹೋಗಲ್ಲ. ಅಕಸ್ಮಾತ್ ಏನಾದರೂ ಫ್ರಾಡ್ ಮಾಡಿದರೆ, ತಪ್ಪು ಮಾಡಿದರೆ ಕೆಲವು ಸರಿ ಕೇತು ಶಿಕ್ಷೆ ಕೊಡುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ 8ನೇ ಮನೆ ಸ್ವಾಮಿ 12ನೇ ಮನೆಯಲ್ಲಿದ್ದಾನೆ, ಕೇತು ಹೋಗಿ 12ನೇ ಮನೇಲಿ ಕೂತಿದ್ದಾನೆ. ಸೊ 12 ಆ್ಯಕ್ಟಿವೇಶನಿಗೆ ಬಂದಾಗ ಸಾಮಾನ್ಯವಾಗಿ ಜೈಲು, ಆಸ್ಪತ್ರೆ, ಅನಾಥಾಶ್ರಮ, ವೃದ್ಧಾಶ್ರಮ ಅಥವಾ ಐಸೋಲೇಷನ್ಗೆ ಹೋಗೋದು, ಕಾಡಿಗೆ ಹೋಗೋದು, ಮನೆಯಿಂದ ಸಂಸಾರದಿಂದ ದೂರ ಹೋಗೋದು, ಇದೆಲ್ಲ 12. ಫ್ರಾಡೇ ಮಾಡಿಲ್ಲ ಅಂದರೆ ಏನಾಗುತ್ತೆ ಸರ್ ಅಂತ ಕೇಳಿದ್ರು. ಫ್ರಾಡ್ ಮಾಡಿಲ್ಲ ಅಂದರೆ ವ್ಯಕ್ತಿ ವೈರಾಗ್ಯದಲ್ಲಿ ಹೋಗ್ತಾರೆ ಅಂತ ಹೇಳಿದೆ. ಯಾಕಂದರೆ ಸೂರ್ಯಕೇತು ಮತ್ತು 8ನೇ ಮನೆ ಸ್ವಾಮಿನೂ ಸೂರ್ಯ ಇದ್ದಾನೆ. ಸೊ ಕೇತು 12ನೇ ಮನೆ. ಕೇತು ಯಾವಾಗಲೂ ವೈರಾಗ್ಯಕ್ಕೆ ಸಂಬಂಧಪಟ್ಟ ಗ್ರಹ, ಒಂದು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಗ್ರಹ. 8ನೇ ಮನೆಯೂ ಯೋಗ, ಮೆಡಿಟೇಷನ್, ಆಯುರ್ವೇದ, ಆಸ್ಟ್ರಾಲಜಿ, ಧ್ಯಾನ, ಸಮಾಧಿ ಇದಕ್ಕೆ ಸಂಬಂಧಪಟ್ಟ ಮನೆ. ಸೊ 8ನೇ ಮನೆಯ ಸ್ವಾಮಿ 12ನೇ ಮನೆಯಲ್ಲಿ, ಕೇತು 12ನೇ ಮನೆಯಲ್ಲಿ, ಇದು ಆಕ್ಟಿವೇಶನ್ಗೆ ಬಂದಾಗ ವ್ಯಕ್ತಿಯಲ್ಲಿ ವೈರಾಗ್ಯದ ಭಾವನೆ ಬಂದ್ಬಿಡುತ್ತೆ. ತಿಂಗಳಿಗೆ 10 ಲಕ್ಷ ರೂಪಾಯಿ ಸಂಬಳ ಇದ್ರೂ ಕೂಡ ಅದರಿಂದ ಡಿಟ್ಯಾಚ್ ಆಗ್ತಾನೆ. ಇದರಲ್ಲಿ ಏನು ಸುಖ ಇದೆ ಅಂತ ಅನ್ಸ್ಲಿಕ್ಕೆ ಶುರು ಮಾಡುತ್ತೆ. ಹೆಂಡತಿ ಮಕ್ಕಳ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಸ್ವಲ್ಪ ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ನಾನು ಸಮಾಜದಿಂದ ದೂರ ಆಗಬೇಕು, ಐಸೋಲೇಷನ್ಗೆ ಹೋಗಬೇಕು ಅಂತ ಮೈಂಡಲ್ಲಿ ಬರ್ಲಿಕ್ಕೆ ಶುರು ಮಾಡುತ್ತೆ ಸರ್ ಅಂತ ಹೇಳಿದೆ. ಅವಾಗ ಅವ್ರಿಗೆ ಸ್ವಲ್ಪ ಖುಷಿ ಆಯಿತು.